Hi friends, welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಅನ್ನ ಇದೆ, ಇನ್ನು ಒಂದು ಸ್ವಲ್ಪ ರಾಗಿ ಮುದ್ದೆ ಮಾಡೋಣ ಅಂತ. ಇವತ್ತು ಸೊಪ್ಪಿನ ಸಾಂಬಾರು ಮಾಡಿದ್ದೇನೆ, ಅದರಿಂದ ಸೊ ಒಂದೆರಡು ಮೂರು ರಾಗಿ ಮುದ್ದೆ ಮಾಡೋಣ ಅಂತ ಅದಕ್ಕೆ ರಾಗಿ ಮುದ್ದೆ ಮಾಡ್ಲಿಕ್ಕೆ ಹೋಗ್ತಿದ್ದೀನಿ. ಎಲ್ಲರೂ ರಾಗಿ ಮುದ್ದೆ ಮಾಡ್ತಾರೆ, ಅದೇನು ತೋರಿಸೋದು ಮಹಾ ಇದು ಅಂತ ಅಲ್ಲ. ನಾನು ಹೇಗೆ ರಾಗಿ ಮುದ್ದೆ ಮಾಡ್ತೀನಿ ಅಂತ ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇವತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಾನು ಹೇಗೆ ರಾಗಿ ಮುದ್ದೆ ಮಾಡ್ ಮಾಡ್ತೀನಿ ತೋರಿಸ್ತೀನಿ. ಈಗ ನೋಡಿ, ಎರಡು ಲೋಟ ರಾಗಿ ಹಿಟ್ಟು ತಗೊಳ್ತಾ ಇದ್ದೀನಿ. ನಾವಿಬ್ಬರಿಗೆ, ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಇಬ್ಬರಿಗೆ ಮಾಡ್ತಿರೋದು ನಾನು. ಇದರಲ್ಲಿ ಒಂದು ನಾಲ್ಕು ರಾಗಿ ಮುದ್ದೆ ಆಗುತ್ತೆ ನೋಡಿ. ಒಂದು ಲೋಟ ಹಾಕಿದೆ, ಮತ್ತೊಂದು ಲೋಟ, ಎರಡು ಲೋಟ. ನಿಮಗೆ ಎರಡು ಲೋಟ ಆದರೆ ಹಾಕಿದರೆ ಒಂದು ಮೀಡಿಯಮ್ ಸೈಜಲ್ಲಿ ನಾಲ್ಕರಿಂದ ಐದು ರಾಗಿ ಮುದ್ದೆ ಆಗುತ್ತೆ. ಈಗ ಗ್ಯಾಸ್ ಮೇಲೆ ಪಾತ್ರೆ ಇಟ್ಟಿದ್ದೇನೆ. ಪಾತ್ರೆಗೆ ನೀವು ನೀರು ಹಾಕ್ಕೊಳ್ಬೇಕು. ಇದಕ್ಕೆ ಎರಡು ಲೋಟ ರಾಗಿ ಮುದ್ದೆ ತಗೊಂಡಿದ್ದೀನಿ, ರಾಗಿ ಹಿಟ್ಟು ತಗೊಂಡಿದ್ದೀನಲ್ವಾ. ಇದಕ್ಕೆ ಕೆಲವರು ಎಷ್ಟು ಹಾಕ್ತಾರೆ ಅಂದರೆ ಒಂದಕ್ಕೆ ಒಂದೇ ನೀರು ಹಾಕ್ತಾರೆ, ಕೆಲವರು ಒಂದಕ್ಕೆ ಎರಡು ನೀರು ಹಾಕ್ತಾರೆ. ನಾನೀಗ ಒಂದಕ್ಕೆ ಒಂದು ಮುಕ್ಕಾಲು ನೀರು ಹಾಕ್ತೇನೆ, ಯಾಕೆಂದರೆ ಒಂದೂವರೆ ನೀರು ಹಾಕಿದರೆ ಕಡಿಮೆ ಆಗುತ್ತೆ, ಎರಡು ಹಾಕಿದರೆ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನಿವಾಗ ಒಂದಕ್ಕೆ ಒಂದು ಮುಕ್ಕಾಲು ನೀರು ಹಾಕ್ತೇನೆ. ಹಾಗೆ ಎರಡು ಅಂದರೆ ಮೂರುವರೆ ಲೋಟ ನೀರು ಇದರಲ್ಲಿ, ಎರಡು ಲೋಟ ಅಲ್ವಾ, ಇದರಲ್ಲಿ ಮೂರುವರೆ ಲೋಟ ನೀರು ಹಾಕಿದ್ದೇನೆ. ಇವಾಗ ಎರಡು ಲೋಟ ರಾಗಿ ಹಿಟ್ಟು, ಮೂರುವರೆ ಲೋಟ ನೀರು, ಒಂದು ಮುಕ್ಕಾಲು ಒಂದು ಮುಕ್ಕಾಲು, ಮೂರುವರೆ ಲೋಟ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕ, ಜಾಸ್ತಿ ಹಾಕಬಾರ್ದು. ಅದಕ್ಕೆ ನಾವು ಸಾಂಬಾರು ಮಾಡಿರ್ತೇವಲ್ವಾ, ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಬಿಸಿ ಆಗಬೇಕು. ಈಗ ನೀರು ಕಾದಿದೆ ನೋಡಿ, ಸ್ವಲ್ಪ ಸ್ವಲ್ಪ ಬಿಸಿ ಆಗಬೇಕು, ಜಾಸ್ತಿ ಕುದಿ ಬರೋದು ಬೆನ್ ಬೇಡ. ಸ್ವಲ್ಪ ನೀರು ಕಾದ್ಮೇಲೆ ಈ ರಾಗಿ ಹಿಟ್ಟನ್ನು ಹಾಕ್ತಾ ಬರಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುಗಿಸ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು, ಇಲ್ಲಾಂದ್ರೆ ನಿಮಗೆ ಗಟ್ಟಿಯಾಗಿ ಅಡಿ ಹಿಡಿಯುತ್ತೆ. ಹೀಗೆ ಅದು ಗಟ್ಟಿ ಆಗ್ಬೇಕಿನ್ನ, ಗಟ್ಟಿ ಆಗುವವರೆಗೂ ನೀವು ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಗಟ್ಟಿ ಆಗ್ತಾ ಬಂತು ನೋಡಿ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಇದು ನಾವು ಅಂಗಡಿಯಿಂದ ತಂದದ್ದು ರಾಗಿ ಹಿಟ್ಟು, ಮನೆಯಲ್ಲಿ ಮಾಡಿಸಿದ್ದಲ್ಲ, ಶಾಪಲ್ಲಿ ಸಿಗುತ್ತಲ್ಲ ಅದು ಇದು ರಾಗಿ ಹಿಟ್ಟು. ಇದು ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಸ್ವಲ್ಪ ನೀರಿಟ್ಕೊಂಡು ನೀರಲ್ಲಿ ಹಾಕಿ ನೋಡಬೇಕು. ಒಂದು ಕಪ್ಪಲ್ಲಿ ನೀರಿಟ್ಕೊಂಡು ನೀರಲ್ಲಿ ಒಂದು ಸ್ವಲ್ಪ ತೆಗೆದು ಹಾಕಿ ನೋಡಿದ್ರೆ ಅದು ಉಂಡೆ ಆಗುತ್ತೆ ನೀರಲ್ಲಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಕೂಡ ತಳ ಬಿಡುತ್ತೆ, ತಳ ಬಿಡ್ತಾ ಬರುತ್ತೆ, ಆಗ ನಿಮಗೆ ಆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಆದರೂ ಒಂದು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ತಗೊಳುತ್ತೆ ಇದು. ನೀವು ಹಿಟ್ಟು ಹಾಕಿದ್ಮೇಲೆ ಅದು ಬೇಯಬೇಕಲ್ವಾ, ಚೆನ್ನಾಗಿ ಬೇಯಬೇಕದು. ಇನ್ನು ಲಾಸ್ಟ್ ಬೆಂದು ಆ ಇನ್ನು ರೆಡಿ ಆಯಿತು ಅಂತ ಹೇಳುವಾಗ ಅದು ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದಾಗ ನಿಮಗೆ ಗೊತ್ತಾಗುತ್ತೆ. ಆಗ ಒಂದು ಸ್ವಲ್ಪ ನೀರು ಇಟ್ಕೊಂಡು ನೀರಲ್ಲಿ ಹಾಕಿ ನೋಡ್ಬೇಕು ನೀವು.
ನೋಡಿ ಫ್ರೆಂಡ್ಸ್, ಈಗ ತಳ ಬಿಡ್ತಾ ಬರ್ತಿದೆ, ನಿಮಗೆ ಕಾಣುತ್ತೆ ನೋಡಿ, ತಳ ಬಿಡ್ತಾ ಇದೆ. ಈಗ ಸ್ವಲ್ಪ ನೀರಲ್ಲಿ ಹಾಕಿ ನೋಡಬೇಕು. ನಿಮಗೆ ನೀರು ಸ್ವಲ್ಪ ಕೈಯಲ್ಲಿ ಮುಟ್ಕೊಂಡು ಇದು ಕೈಯಾಗ ಅಂಟುತ್ತಾ ನೋಡಿ, ಉಂಡೆ ಆಗುತ್ತಾ ಅಂತ ನೋಡಿ. ಈಗ ನೀರಲ್ಲಿ ಆದಾಗ ಉಂಡೆ ಆಗಬೇಕು ನೋಡಿ, ಆಗ್ತಿಲ್ಲ ಇನ್ನೂ. ಅದರಿಂದ ಇನ್ನೂ ಒಂದು ಐದು ಈಗ ಬಿಡ್ತಾ ಇದೆ, ಇನ್ನು ಸರಿ ಉಂಡೆ ಆಗಬೇಕು ನೀರಲ್ಲಿ ಹಾಕಿದ್ರೆ, ಈಗೆಲ್ಲ ಬಿಡಬಾರ್ದು. ಈಗ ಅದರಿಂದ ಇನ್ನೂ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು. ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ಫುಲ್ ಅಡಿ ಬಿಟ್ಟಿದೆ ನೋಡಿ. ಈಗ ತೆಗೆಯುವಾಗ ನಿಮಗೆ ಫುಲ್ ಬರುತ್ತೆ ನೋಡಿ, ಈಗ ಗಾಡಿ ಬಿಟ್ಟಿದೆ ಅಲ್ಲ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ನೀರು, ಇವಾಗ ನೀರು ತಗೊಂಡು ಕೈಗೆ ನೋಡಿ, ಈಗ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಉಂಡೆ ಬಂದಿದೆ ನೋಡಿ. ನೀರಿಗೆ ಹಾಕಿದರೆ ಉಂಡೆ ಆಗುತ್ತೆ ನೋಡಿ. ಈಗ ಉಂಡೆ ಬರಬೇಕು, ಹಾಗಾದರೆ ನಿಮಗೆ ಆಗಿದೆ ಅಂತ ಅರ್ಥ, ಬೆಂದಿದೆ ಅಂತ ಅದು. ಈಗ ಈಗ ಉಂಡೆ ಕಟ್ಟಬೇಕು ನಾವು. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಆರಿದೆ. ನಾನು ಸ್ವಲ್ಪ ಆರಿದ ಮೇಲೆ ಉಂಡೆ ಕಟ್ತೇನೆ, ನಿಮಗೆ ಬಿಸಿಯಲ್ಲಿ ಆಗಲ್ಲ. ಎಷ್ಟು ಚಂದ ಬಂದಿದೆ ಅಲ್ಲ, ಚೆನ್ನಾಗಿತ್ತು. ನೀರು ಮುಟ್ಟಿಸ್ಕೊಂಡೇ ಉಂಡೆ ಕಟ್ಟಿ ಆಯ್ತಾ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ಟಿ. ಈ ಸೈಜ್ ಆದ್ರೆ ನಿಮ್ಗೆ ಒಂದು ಐದು ಉಂಡೆ ಆಗುತ್ತೆ, ಈ ಸೈಜ್ ಆದ್ರೆ ಒಂದು ನಾಲ್ಕು ಉಂಡೆ ಆಗುತ್ತೆ. ಎರಡು ಲೋಟ ರಾಗಿ ಹಿಟ್ಟಲ್ಲಿ ನಾಲ್ಕು ಉಂಡೆ ಆಗುತ್ತೆ ಈ ಸೈಜ್ ಆದ್ರೆ ನಿಮಗೆ. ನೋಡಿ ಫ್ರೆಂಡ್ಸ್, ರುಚಿಯಾದ ರಾಗಿ ಮುದ್ದೆ ರೆಡಿ. ಅದರೊಟ್ಟಿಗೆ ನಮ್ಮದು ಮಂಗಳೂರು ಸೈಡ್ ಇದು ಅರಿವೆ ಸೊಪ್ಪು ಹಾಕಿ ಸಾಂಬಾರು ಅಥವಾ ನಿಮಗೆ ಸಾರು ರೆಡಿಯಾಗಿದೆ. ಎರಡರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಮತ್ತು ಈಸಿಯಾಗಿ ಮಾಡಿ ಮಾಡ್ಬೋದು, ಏನು ಕಷ್ಟ ಇಲ್ಲ. ಕೆಲವರೆಲ್ಲ ಅದರಲ್ಲೆಲ್ಲ ಹಾಕ್ಕೊಳ್ತಾರಲ್ವ, ಮಡಿಕೆಯಲ್ಲೆಲ್ಲ ಹಾಕೊಂಡು ಕೋಲಲ್ಲೆಲ್ಲ ತಿರುವಿ ಎಲ್ಲ ಮಾಡ್ತಾರಲ್ಲ, ಹಾಗೆಲ್ಲ ಏನಿಲ್ಲ. ನೀವು ಪಾತ್ರೆಯಲ್ಲಿ ಇಟ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಎರಡು ಲೋಟ ಹಾಕಿದ್ದೆ ಅಲ್ಲ, ಅದ್ರಲ್ಲಿ ನಾಲ್ಕು ಉಂಡೆ ಆಗಿದೆ, ನಾಲ್ಕು ಮುದ್ದೆ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತೊಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಈಗ ಇನ್ನೊಂದು ವಿಡಿಯೋ ತಗೊಂಡು ಮತ್ತೆ ಬರ್ತೀನಿ. Bye friends.